ನಮಸ್ಕಾರ. ನಾವು ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ, ಹೆಣ್ಮಕ್ಳಲ್ಲಿ ಸುಮಾರು ಗರ್ಭಕೋಶದ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ, uterine related problems. For example PCOD, PCOS, endometriosis ಮತ್ತು ಸಿಸ್ಟು, ಫೈಬ್ರಾಯ್ಡ್ಸು ಹೀಗೆ ಸುಮಾರು ನೋಡ್ತಾ ಇದ್ದೀವಿ. ಜೊತೆಗೆ ಥೈರಾಯ್ಡ್ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಇಂಥ ಸಮಸ್ಯೆಗಳು ನಮ್ಮಲ್ಲಿದೆ ಅಂತ ನಾವು ಗೊತ್ತಾದ ತಕ್ಷಣ ನಾವು ಮಾಡೋ ಮೊದಲನೇ ಕೆಲಸ ಏನು ಗೊತ್ತಾ? ಡಯಟ್ ಶುರು ಮಾಡೋದು. ಆ ಫ್ರಸ್ಟ್ರೇಷನಲ್ಲಿ ಈ ಥರ ಎಲ್ಲ ಆಗ್ಬಿಟ್ಟಿದೆ, ನಾನು ಸರಿ ಮಾಡ್ಕೊಳ್ಬೇಕು ಅಂತ. ಆದರೆ ಡಯಟ್ನ ಹೇಗೆ ಶುರು ಮಾಡ್ತಾ ಇದ್ದೀವಿ? ಸೋಷಿಯಲ್ ಮೀಡಿಯಾ ನೋಡಿಕೊಂಡು, ಫಾರ್ ಎಕ್ಸಾಂಪಲ್ ಯೂಟ್ಯೂಬ್ನ ನೋಡಿಕೊಂಡು 30 days diet challenge, 90 days diet challenge ಹೀಗೆಲ್ಲ ಹಾಕಿರ್ತಾರೆ. ಅದು ವೆಗಾನ್ ಡಯಟ್ ಆಗಿರ್ಬೋದು, ಕಿಟೋ ಡಯಟ್ ಆಗಿರ್ಬೋದು. ಅಂತಹ ಡಯಟು ನಾವು ಏನು ಆ ವಿಡಿಯೋ ನೋಡ್ತಾ ಇರ್ತೀವಿ, ಆ ವಿಡಿಯೋ ಆಕೆಯ ಅಥವಾ ಆತನ ದೇಹ ಪ್ರಕೃತಿಗೆ ಸಂಬಂಧಪಟ್ಟಂತೆ ವಿಡಿಯೋ ಆಗಿರುತ್ತೆ. ಆ ವಿಡಿಯೋ ನೋಡಿಕೊಂಡು ಆ ಡಯಟ್ನ ನಾವು ನಮ್ಮ ದೇಹ ಪ್ರಕೃತಿಗೆ ಹೊಂದುತ್ತೋ ಇಲ್ವೋ ಅಂತ ನಾವು ತಿಳ್ಕೊಳ್ದೆ ಅಳವಡಿಸ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನನ್ನ ಪ್ರಶ್ನೆ. ಮತ್ತೊಂದು ಹಾಸ್ಯಾಸ್ಪದ ಅನ್ಸೋದೇನು ಗೊತ್ತಾ? ಆ ವಿಡಿಯೋಸಲ್ಲಿ ಎರಡೆರಡು ಗಂಟೆಗೂ ತಿನ್ನೋದನ್ನು ತೋರಿಸ್ತಾ ಇರ್ತಾರೆ. ಬೆಳಗ್ಗೆ ಎದ್ದಾಗ ಏನು ನಾವು ಕುಂಬಳಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಅವ್ರು ತೋರ್ಸೋಕೆ ಶುರು ಮಾಡಿದ್ರೆ ರಾತ್ರಿ 7 ಗಂಟೆ 8 ಗಂಟೆವರೆಗೂ ಎರಡೆರಡು ಗಂಟೆಗೂ ತಿನ್ನೋದು ತೋರಿಸ್ತಾ ಇರ್ತಾರೆ. ಅದು ತುಂಬಾ ಹಾಸ್ಯಾಸ್ಪದ ಅನಿಸುತ್ತೆ. ಯಾಕಂದರೆ ನಾವೇನಾದರೂ ಬಾಯಲ್ಲಿ ಇಟ್ಕೊಳ್ಳೋಕೆ ಮುಂಚೆ ನಮ್ಮ ಹೊಟ್ಟೆಲಿ ಹಸುವಾಗಿದೆಯಾ ಅಂತ ಗಮನಿಸಬೇಕು. ಎರಡೆರಡು ಗಂಟೆಗೂ ಹಸುವಾಗತ್ತಾ? ಡಯಟಿಗೆ ಬರೋದಾದರೆ ನಮಗೆ ಹಸುವಾಗದೆ ವಿನಃ ಅದು ಇದು ತಿನ್ನೋದನ್ನು ದಯವಿಟ್ಟು ಬಿಟ್ಬಿಡಿ. ಯಾಕಂದರೆ ನಮ್ಮ ಗಟ್ ಹೆಲ್ತ್ ಲೋ ಇದ್ದಾಗ ಮಾತ್ರ ನಾವು ಈ ಥರ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿರ್ತೀವಿ. ಅಂಥದ್ರಲ್ಲಿ ನಾವು ಮೇಲ್ಮೇಲೆ ತಿಂತಾ ಇದ್ದರೆ ಮತ್ತಷ್ಟು ಸಮಸ್ಯೆ ಹೆಚ್ಚಾಗುತ್ತೆ ವಿನಃ ಇದರಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಿಂದಿನ ದಿನ ಯಾವಾಗ ಡಿನ್ನರ್ ಮಾಡಿರ್ತೀವಿ, ಯಾವ ಟೈಮಿಗೆ ತಿಂದಿರ್ತೀವಿ ಅನ್ನೋದ್ರ ಮೇಲೆ ನೆಕ್ಸ್ಟ್ ಡೇ ಪ್ಲ್ಯಾನ್ ಆಗಿರುತ್ತೆ. ತುಂಬ ಲೇಟಾಗಿ ಊಟ ಮಾಡಿ ಮತ್ತು ಹೆವಿ ಫುಡ್ ಏನಾದರೂ ತಿಂದಿದ್ರೆ ನೆಕ್ಸ್ಟ್ ಡೇ ನಿಮಗೆ 12 ಗಂಟೆ ಮುಂಚೆ ಹಸುವಾಗೋದಿಲ್ಲ. ಅವಾಗ ಹಸುವಾದಾಗ ಏನು ತಿನ್ನಬೇಕು? ಸ್ವಲ್ಪ ಹಸಿ ತರಕಾರಿಗಳು ಏನಾದ್ರು ತಿನ್ನೋದಾದರೆ, ಡ್ರೈ ಫ್ರೂಟ್ಸ್ ಆ್ಯಂಡ್ ನಟ್ಸ್ ತಿನ್ನೋದಾದರೆ ಅಂಥವ್ರು ಆದಷ್ಟು ಬೆಳಗ್ಗೆ ಹೊತ್ತು ತಿನ್ನಿ. ಯಾಕಂದರೆ ಹೋಲ್ ಡೇ ನಾವು ಆ್ಯಕ್ಟಿವ್ ಆಗಿರೋದ್ರಿಂದ ಡೈಜೆಷನ್ ಚೆನ್ನಾಗಾಗತ್ತೆ. ಮತ್ತು ಡಿನ್ನರ್ ಕೂಡ ಹಾಗೆಯೇ ಸ್ವಲ್ಪ ಒಂದು 8-9 ಗಂಟೆಗಳಾದಮೇಲೆ ನಮಗೆ ಹಸುವಾಗುತ್ತೆ ಹಸಿ ತರಕಾರಿ ತಿಂದಮೇಲೆ. ಅಂಥವ್ರು ಡಿನ್ನರ್ಗೆ ಸೂಪ್ ಅಥವಾ ಬಾಯ್ಲ್ಡ್ ವೆಜಿಟೇಬಲ್ಸ್ ಮತ್ತು ಏನು ಬೇಯಿಸಿದ ಸೊಪ್ಪು, ತರಕಾರಿ ಮತ್ತು ಸೂಪ್ ಇರುತ್ತೆ, ಅದನ್ನು ತೊಗೊಳ್ಳೋದು. ಇನ್ ಬಿಟ್ವೀನ್ ನಿಮಗೇನಾದರೂ ಹಸುವಾದರೆ ಈ ಗರ್ಭಕೋಶದ ಸಮಸ್ಯೆಯಿಂದ ಬಳಲ್ತಾ ಇರ್ತೀರಲ್ಲ, ಇಂಥವ್ರಿಗೆಲ್ಲ ಸಿಟ್ರಿಕ್ ಫ್ರೂಟ್ಸು, ಈಗ ಆರೆಂಜಸ್ಸು, ಲೆಮನ್ಸು ಇಂಥದ್ದೆಲ್ಲ ತುಂಬಾ ಒಳ್ಳೆಯದು. ಅಂಥವ್ರು ಲೆಮನ್ ಜ್ಯೂಸನ್ನ ಅವಾಗವಾಗ ಕುಡೀರಿ. ಅಂದರೆ ತುಂಬ ಸಕ್ಕರೆ ಉಪ್ಪು ಸುರ್ಕೊಂಡು ಕುಡಿಯೋದಲ್ಲ, ಲೈಟಾಗಿ ಸ್ವಲ್ಪ ಬೆಲ್ಲ ಅಥವಾ ಸ್ವಲ್ಪನೇ ಉಪ್ಪು, ಅಂದರೆ ಸೈಂಧವ ಲವಣ ಏನಿರುತ್ತೆ ಅದು, ಇದನ್ನು ಮಿಕ್ಸ್ ಮಾಡಿಕೊಂಡು ಕುಡಿಯೋದು ಉತ್ತಮ. ಸಕ್ಕರೆ ದಯವಿಟ್ಟು ಯೂಸ್ ಮಾಡಬೇಡಿ. ಆದಷ್ಟು ವೈಟ್ ಫುಡ್ ಏನಿರುತ್ತಲ್ಲ, ಕಾರ್ಬೋಹೈಡ್ರೇಟ್ಸ್, ತುಂಬಾ ಬಿಳಿಯ ಅಕ್ಕಿಯ ಅನ್ನ ಮತ್ತು ಈ ಸಕ್ಕರೆ ಇಂಥದ್ದೆಲ್ಲ, ಮೈದಾ ಇಂಥದ್ದೆಲ್ಲ ದಯವಿಟ್ಟು ಸ್ಕಿಪ್ ಮಾಡಿ. ಫಿಸಿಕಲ್ ಆ್ಯಕ್ಟಿವಿಟೀಸಿಗೆ ಬರೋಣ. ಕೆಲವರು ಯೋಗಾಸನ ಮಾಡ್ತಾ ಇರ್ತೀರಾ, ಕೆಲವರು ಬೇರೆ ಥರ ಎಕ್ಸಸೈಸ್ಗಳು ಮಾಡ್ತಾ ಇರ್ತೀರಾ. ಇಂಥವರೆಲ್ಲ ಮಾಡರೇಟಾಗಿ ಎಕ್ಸಸೈಸ್ ಮಾಡೋದು, ಯೋಗಾಸನ ಮಾಡೋದು ಉತ್ತಮ. ಯಾಕಂದರೆ ತುಂಬಾ ಸ್ಟ್ರೆಸ್ ಮಾಡ್ಕೊಳ್ಬೇಡಿ ದೇಹಕ್ಕೆ. ಆಮೇಲೆ 1-2 ದಿನ 3 ದಿನ ಸ್ಕಿಪ್ ಆದರೆ ಅದನ್ನೇ ಪ್ರೆಷರೈಸ್ ಮಾಡ್ಕೊಂಡು ಸ್ಟ್ರೆಸ್ ಮಾಡ್ಕೊಳ್ಳೋದು, ಮೆಂಟಲ್ ಸ್ಟ್ರೆಸ್ ಮಾಡ್ಕೊಳ್ಳೋದು, ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಒಂದೆರಡು ದಿನ ಸ್ಕಿಪ್ ಮಾಡೋದ್ರಿಂದ ಏನೂ ಚೇಂಜಸ್ ಆಗೋದಿಲ್ಲ. ದಿನದಲ್ಲಿ ಯಾವಾಗಾದರೂ ಟೈಮ್ ಸಿಕ್ಕಿದ್ರೆ ಒಂದು 5-10 ನಿಮಿಷ ಮೆಡಿಟೇಷನ್ ಮಾಡ್ಕೊಳ್ಳೋದ್ರಿಂದನೂ ನಿಮ್ಮನ್ನು ನೀವು ಕಾಮಾಗಿ ಇಟ್ಕೊಳ್ಳೋದಕ್ಕೆ ಸಹಾಯ ಆಗ್ತಾ ಇರುತ್ತೆ. ಕೆಲವೊಂದು ಡ್ರೈ ಫ್ರೂಟ್ಸ್ ಆ್ಯಂಡ್ ನಟ್ಸ್ನ ಒಂದು ಟೈಮಿಂಗ್ ಇರುತ್ತೆ ಮತ್ತು ಒಂದು ಕ್ವಾಂಟಿಟಿ ಇರುತ್ತೆ, ಅಷ್ಟೇ ತೊಗೊಳ್ಬೇಕು. ಕೆಲವೊಬ್ರು ನಾನು ನೋಡಿರ್ತೀನಿ, ಡ್ರೈ ಫ್ರೂಟ್ಸ್ ಅಂತಂದರೆ ಇಷ್ಟಿಷ್ಟು ನೆನೆಸ್ಕೊಂಡು ತಿಂತಾ ಇರ್ತಾರೆ. ಅದು ಬೇರೆ ರೀತಿ ಸಮಸ್ಯೆಗಳಿಗೆ ನಮ್ಮನ್ನು ತಳ್ತಾ ಇರುತ್ತೆ. ಯಾಕಂದರೆ ಕೊಲೆಸ್ಟ್ರಾಲ್ ಬರ್ಬೋದು ಅದರಿಂದನೂ, ಹೆಚ್ಚಾಗಿ ತಿನ್ನೋದ್ರಿಂದ. ಅದ್ರ ಬಗ್ಗೆ ಗಮನ ಇರಲಿ. ಪಂಪ್ಕಿನ್ ಸೀಡ್ಸು ಮತ್ತು ಕ್ಯೂಕ್ಯುಂಬರ್ ಸೀಡ್ಸು ಅಂತ ತಿಂತಾ ಇರ್ತೀರ, ಅದು ಅಷ್ಟೇ. ಸೌತೆಕಾಯಿ ಬೀಜಗಳನ್ನ ನಮಗೆ ಮೆನ್ಸ್ಟ್ರಲ್ ಸೈಕಲ್ ಶುರುವಾಗಕ್ಕೆ ಒಂದು 10 ದಿನ ಮುಂಚೆಯಿಂದ ನಾವು ಶುರು ಮಾಡಬೇಕು ಅದು ತಿನ್ನೋದಕ್ಕೆ. ಯಾಕಂದರೆ ಅದು ತುಂಬ ಉಷ್ಣಾಂಶ ಆಗಿರೋದ್ರಿಂದ ನಾವು ಮುಂಚಿಂದನೇ ತಿಂದರೆ ನಮ್ಮ ಸೈಕಲ್ಸ್ ಬೇಗ ಬಂದ್ಬಿಡುತ್ತೆ. ಸೊ ಅದನ್ನು ಹಿಂಗೆ ತಿನ್ನೋದ್ರಿಂದ ಸಹಾಯ ಆಗುತ್ತೆ ನಮಗೆ.
ನಾವು ಈ ಥರ ಆಹಾರ ಕ್ರಮದಲ್ಲಿ ಏನಾದರೂ ಬದಲಾವಣೆ ಮಾಡಿಕೊಂಡಾಗ ಅದರಿಂದ ನಮಗೆ ನಿಶಕ್ತಿ ಆಗ್ತಾ ಇದೀವಿ ಅಂತ ಅನ್ನಿಸ್ಬಾರ್ದು, ನಾವು ವೀಕ್ ಆಗಿ ಕಾಣಿಸ್ಬಾರ್ದು ಆ್ಯಂಡ್ ಅನಿಮಿಕ್ ಆಗಬಾರ್ದು. ಸೊ ಅದರಿಂದ ನಾವು ಮತ್ತೊಂದಷ್ಟು ಹೆಲ್ದಿ ಆಗ್ತಾ ಇದೀವಿ ಮತ್ತು ನಮಗೆ ಏನು ಕಾಯಿಲೆಗಳಿದೆ ಅದು ಹೀಲ್ ಆಗ್ತಾ ಇದೆ ಅನ್ನೋ ಆ ಫೀಲ್ ಬರಬೇಕು. ಅವಾಗ ಮಾತ್ರ ನಮ್ಮ ಆಹಾರ ಸರಿಯಾಗಿ ನಮ್ಮ ದೇಹದಲ್ಲಿ ಕೆಲಸ ಮಾಡ್ತಿದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಬೆಳಗ್ಗೆ ಬೆಡ್ಡಿಂದ ಎದ್ರೆ ರಾತ್ರಿ ಮಲ್ಗೋಕ್ ಹೋಗೋವರೆಗೂ ನಾವೇನೆಲ್ಲ ಆಕ್ಟಿವಿಟೀಸ್ ಮಾಡ್ತಾ ಇರ್ತೀವಿ ಅದೆಲ್ಲ ಕನ್ಸಿಡರ್ ಮಾಡಬೇಕು. ಯಾಕಂದ್ರೆ ಬೆಳಗ್ಗೆ ಎದ್ದೇಳುವಾಗ ಎಷ್ಟೇ ಸಮಸ್ಯೆಗಳಿದ್ರು ಅದನ್ನ ಪಕ್ಕಕ್ಕಿಟ್ಟು ಒಂದು ನಮ್ಮ ದಿನವನ್ನ ಒಂದು ಪಾಸಿಟಿವ್ ವೈಬಿಂದ ದಿನವನ್ನ ಶುರು ಮಾಡೋದು ತುಂಬಾನೇ ಚೆನ್ನಾಗಿರುತ್ತೆ ಹೋಲ್ ಡೇ. ಆ್ಯಂಡ್ ಕೆಲವೊಂದ್ಸತಿ ಸ್ಟ್ರೆಸ್ಸಲ್ಲಿದ್ದಾಗ ಎಷ್ಟು ತಿಂತಾ ಇದೀವಿ ಗೊತ್ತಾಗಲ್ಲ, ಸುಮ್ಮನೆ ತಿಂತಾನೆ ಇರ್ತೀವಿ, ಅದೆಲ್ಲ ಬೇಡ. ಆ್ಯಂಡ್ ಅಡುಗೆ ಮಾಡಬೇಕಾದ್ರೆ ಒಂದೊಳ್ಳೆ ಮನಸ್ಸಿಂದ ಅಡುಗೆ ಮಾಡಿ, ಊಟ ಮಾಡೋರ್ಗು ಖುಷಿಯಾಗಿ ಊಟ ಮಾಡ್ತಾರೆ. ಈ ಗರ್ಭಕೋಶದ ಸಮಸ್ಯೆ ಇರೋರು ಹಾಲಿನ ಪದಾರ್ಥಗಳೇನಿರುತ್ತೆ, ಪನ್ನೀರ್ ಆಗಿರ್ಬೋದು, ಮೊಸರು, ಬೆಣ್ಣೆ, ತುಪ್ಪ ಇಂಥದ್ದಾಗಿರ್ಬೋದು, ಇದನ್ನೆಲ್ಲ ಆದಷ್ಟು ಕಡಿಮೆ ಮಾಡಿ, ಅಂದ್ರೆ ನಿಲ್ಲಿಸ್ಬೇಕು ಹೇಳ್ಬೇಕು ಅಂದ್ರೆ. ಕೆಲವೊಂದ್ಸತಿ ನಮ್ಮಲ್ಲಿ ಏನಾದ್ರೂ ಕೊರತೆಗಳಿದ್ದಾಗ ನಮ್ ಸುತ್ತ ಇರೋ ಜನರು, ಕೆಲವು ನಮ್ ಫ್ರೆಂಡ್ಸ್ ಅಂತಾನೆ ತಗೊಳ್ಳೋಣ, ಅವ್ರು ಅದನ್ನ ಪೋಕ್ ಮಾಡಿ ನಿಮ್ ಜೊತೆ ಮಾತಾಡ್ತಾ ಇರ್ತಾರೆ, ಅದನ್ನ ಹೈಲೈಟ್ ಮಾಡ್ತಾ ಇರ್ತಾರೆ, ನಿಮ್ಮ ಆರೋಗ್ಯದಲ್ಲಿ ಈ ತರ ಸಮಸ್ಯೆ ಇದೆ, ನಿಮ್ಗೆ ಇದು ಕೊರತೆ ಇದೆ ಅಂತ. ಅಂತಹ ಫ್ರೆಂಡ್ಸ್ಗಳನ್ನ ದಯವಿಟ್ಟು ಲಿಸ್ಟಲ್ಲಿ ಇಟ್ಕೊಳ್ಬೇಡಿ. ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಸೊ ಅಂಥವ್ರ ಜೊತೆ ಮಾತಾಡೋದೇ ಬೇಡ. ನಾವು ಮಾತಾಡ್ಲೇಬೇಕು ಅಂತ ಅಂದ್ಬಿಟ್ಟು ಇಂಥವ್ರನ್ನೆಲ್ಲ ಫ್ರೆಂಡ್ಸ್ ಮಾಡ್ಕೊಂಡ್ರೆ ನಮ್ಗೆ ಅದರಿಂದ ಯಾವುದೇ ಅನುಕೂಲಗಳಾಗೋದಿಲ್ಲ. ಅಂಥವ್ರನ್ನ ಬಿಟ್ಟು ಹಾಕಿ
ಟ್ರೈ ಮಾಡಿ. ತುಂಬ ಸ್ಟ್ರೆಸ್ ಮಾಡ್ಕೋಬೇಡಿ, ಕಾಂಪಿಟೇಷನ್ ಅಲ್ಲ ಇದು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಂತರನೇ ನಿಮ್ಮ ಥರನೇ ಸುಮಾರು ಜನ ಹೆಣ್ಮಕ್ಳಿರ್ತಾರೆ, ಅವ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ಮತ್ತು ಇಷ್ಟ ಆದರೆ ಫಾಲೋ ಮಾಡಿ. Thanks for watching.